ರೆಕ್ಕೆ ಬಿಚ್ಚಿ ಹಾರೋ ಕನಸು ಸುಟ್ಟು ಭಸ್ಮ. ಅಹಮದಾಬಾದ್ ವಿಮಾನ ದುರಂತ, ಸೂತ್ರ ಹರಿದ ಗಾಳಿಪಟವಾದ ಬದುಕು. ಜೀವನ ಕಟ್ಕೊಳ್ಳೋಕೆ ಹೊರಟಿದ್ದವರ ಜೀವವೇ ಹೋಯಿತು. ಇದು ನಿರ್ಜನ ಪ್ರದೇಶದಲ್ಲಿ ಪತನವಾಗಿಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶಿವಂ ಪವಿತ್ರ. 146 ಕೋಟಿ ಭಾರತೀಯರು ಇವತ್ತು ದುಃಖದಲ್ಲಿದ್ದಾರೆ. ಜೂನ್ 12 ಭಾರತದ ಪಾಲಿಗೆ ಎಂದೆಂದಿಗೂ ಅತ್ಯಂತ ಕರಾಳ ದಿನವಾಗಿ ಉಳಿದ್ಬಿಡತ್ತೆ. ಜೀವನ ಅಂತಂದರೆ ಕನಸುಗಳ ಸರಮಾಲೆ. ಕೆಲವೊಮ್ಮೆ ಈ ಕನಸುಗಳು ಒಂದು ಕ್ಷಣದಲ್ಲಿ ಚೂರು ಚೂರಾಗಿ ಜೀವನವೇ ದಂತಕಥೆಯಾಗ್ಬಿಡತ್ತೆ. ಇಂಥದ್ದೇ ಒಂದು ಕರಾಳ ದುರಂತ ಏರ್ ಇಂಡಿಯಾದ ವಿಮಾನದಲ್ಲಿ ಸಂಭವಿಸಿದೆ. ಈ ದುರಂತ ಕೇವಲ ಸಾವಿನ ಸಂಖ್ಯೆಯ ಲೆಕ್ಕಾಚಾರ ಅಲ್ಲ, ಬದಲಿಗೆ ಒಂದೊಂದು ಜೀವದ ಹಿಂದಿರುವ ಕನಸುಗಳು, ಆಸೆ ಆಕಾಂಕ್ಷೆಗಳು, ಸಂಬಂಧಗಳು ಮತ್ತು ಕುಟುಂಬದ ಕತೆಗಳೆಲ್ಲ ಛಿದ್ರವಾಗಿ ಹೋಗಿದೆ. ಗುಜರಾತ್ನಲ್ಲಿ ಭಾರೀ ವಿಮಾನ ದುರಂತ ಸಂಭವಿಸಿದ್ದು ಇತ್ತೀಚಿನ ವರ್ಷಗಳಲ್ಲಿ ಸಂಭವಿಸಿದ ಬಹುದೊಡ್ಡ ದುರಂತ ಇದಾಗಿದೆ. ಈ ವಿಮಾನ ದುರಂತ ಜನನಿಬಿಡ ಪ್ರದೇಶದಲ್ಲಿ ನಡೆದಿರೋದ್ರಿಂದ ಕಾರ್ಯಾಚರಣೆಗೆ ಸಮಸ್ಯೆ ಸಹ ಎದುರಾಗಿದೆ. ಅಹಮದಾಬಾದ್ನಲ್ಲಿ ಜೂನ್ 12ಕ್ಕೆ ಮಧ್ಯಾಹ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ದುರಂತ ಸಂಭವಿಸಿದೆ. ಆದರೆ ಇದು ನಿರ್ಜನ ಪ್ರದೇಶದಲ್ಲಿ ಪತನ ಆಗಿದ್ದಲ್ಲ. ಜನನಿಬಿಡ ಪ್ರದೇಶವಾದ ಗುಜರಾತ್ ಜಿಲ್ಲೆಯ ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಸಂಭವಿಸಿದೆ. ಮೇಘಾನಿ ನಗರ್ನ ಕಟ್ಟಡದ ಮೇಲೆ ಈ ಪತನ ಸಂಭವಿಸಿದೆ. ಏರ್ ಇಂಡಿಯಾ ವಿಮಾನ ಅಪಘಾತದ ನಂತರ ಕನಿಷ್ಠ 265 ಶವಗಳನ್ನು ಅಹಮದಾಬಾದ್ನ ನಾಗರಿಕ ಆಸ್ಪತ್ರೆಗೆ ತರಲಾಗಿದೆ ಅಂತ ಸುದ್ದಿಸಂಸ್ಥೆ PTI ಜೊತೆಗೆ ಮಾತನಾಡಿರುವಂತಹ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ವಿಮಾನದಲ್ಲಿದ್ದಂಥ ಪ್ರಯಾಣಿಕರು, ಪೈಲಟ್ ಸೇರಿದಂತೆ ಇತರ ಸಿಬ್ಬಂದಿ ಹಾಗೂ ವಿಮಾನ ಅಪ್ಪಳಿಸಿದ ಹಾಸ್ಟೆಲ್ನ ಜನರು ಸಹ ಸಾವಿಗೀಡಾದವರಲ್ಲಿ ಸೇರಿದ್ದಾರೆ. ಪ್ರತೀಕ್ ಜೋಶಿ ಇವರ ಪತ್ನಿ ಹೆಸರು ಡಾಕ್ಟರ್ ಕೋಮಿ ವ್ಯಾಸ್. ಇವರು ವೈದ್ಯರಾಗಿದ್ದರು ಮತ್ತು ಲಂಡನ್ನಲ್ಲಿ ಹೊಸದಾಗಿ ಜೀವನವನ್ನು ಶುರು ಮಾಡೋಕೆ 2 ದಿನಗಳ ಹಿಂದೆ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಕುಟುಂಬಕ್ಕೆ 2 ಅವಳಿ ಹೆಣ್ಮಕ್ಳು ಸೇರಿದಂತೆ 3 ಮಕ್ಕಳಿದ್ರು. ಇದೀಗ ವಿಮಾನ ಪತನದಿಂದಾಗಿ ದಾರುಣ ಸಾವನ್ನಪ್ಪಿದ್ದಾರೆ. ಇಡೀ ಕುಟುಂಬ ಹೊಸ ಜೀವನದತ್ತ ಒಟ್ಟಾಗಿ ಸಾಗ್ತಾ ಇತ್ತು. ಲಂಡನ್ನಲ್ಲಿ ನೆಲೆಸೋ ಉದ್ದೇಶದಿಂದ ಇಡೀ ಕುಟುಂಬ ಏರ್ ಇಂಡಿಯಾ ವಿಮಾನ ಹತ್ತಿತ್ತು. ಪ್ರತೀಕ್ ತನ್ನ ಹೆಂಡತಿ ಮತ್ತು ಮಕ್ಕಳನ್ನ ಲಂಡನ್ಗೆ ಕರೆದುಕೊಂಡು ಹೋಗೋಕೆ ಬಹಳ ದಿನಗಳಿಂದ ಯೋಚಿಸ್ತಾ ಇದ್ರು. ಲಂಡನ್ನಲ್ಲಿ ಜೀವನ ಕಟ್ಕೊಳ್ಳೋದು ಅವರ ಕನಸಾಗಿತ್ತು. ಆದರೆ ವಿಧಿಯಾಟ ಬೇರೆನೇ ಆಗಿದೆ. ಇವರು ವಿಮಾನ ಹತ್ತಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಖುಷಿ ಖುಷಿಯಿಂದ ಇದ್ದ ಕುಟುಂಬ ದುರಂತವಾಗಿ ಸಾವನ್ನಪ್ಪಿದೆ. ಇನ್ನು ಈ ದುರಂತದಲ್ಲಿ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಇಬ್ಬರು ಬಾಣಸಿಗರಾದ ವರ್ದಿಚಂದ್ ಮೆನಾರಿಯಾ ಮತ್ತು ಪ್ರಕಾಶ್ ಮೆನಾರಿಯಾ ಕೂಡ ಸಾವನ್ನಪ್ಪಿದ್ದಾರೆ. ವರ್ದಿಚಂದ್ ಅವರ ಪತ್ನಿ ಮತ್ತು ಮಗ ದೀಪಕ್ ಅವರು ಅಹಮದಾಬಾದ್ನ ವಿಮಾನ ನಿಲ್ದಾಣದಲ್ಲಿ ಬೀಳ್ಕೊಡೋಕೆ ಬಂದಿದ್ರು. ಪಾಯಲ್ ಖತಿಕ್ ಅನ್ನೋ ಯುವತಿಯು ಇದೇ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು. ಪಾಯಲ್ ಉನ್ನತ ವ್ಯಾಸಂಗಕ್ಕಾಗಿ ಲಂಡನ್ಗೆ ಹೋಗ್ತಾ ಇದ್ರು. ಆಕೆಯ ಕುಟುಂಬ ಗುಜರಾತ್ನ ಹಿಮತ್ ನಗರದಲ್ಲಿ ನೆಲೆಸಿದೆ. ಆಕೆಯ ಅಜ್ಜಿ ಮತ್ತು ಇತರ ಕುಟುಂಬ ಸದಸ್ಯರು ಗೊಗುಂಡಾದಲ್ಲಿ ವಾಸಿಸ್ತಿದ್ದಾರೆ. ಆಕೆಯ ಸಾವಿನಿಂದ ಇಡೀ ಪ್ರದೇಶದಲ್ಲಿ ದುಃಖದ ಛಾಯೆ ಮೂಡಿದೆ.
ಇನ್ನು ಈ ಘಟನೆಯಲ್ಲಿ 5 ತಿಂಗಳ ಹಿಂದೆ ವಿವಾಹವಾಗಿದ್ದಂಥ ನವವಿವಾಹಿತೆ ಖುಷ್ಬು ರಾಜ್ ಪುರೋಹಿತ್ ಅನ್ನೋರು ದುರಂತ ಅಂತ್ಯ ಕಂಡಿದ್ದಾರೆ. ಖುಷ್ಬು ಮೂಲತಃ ಭಲೋತ್ರಾ ಜಿಲ್ಲೆಯ ಅರ್ಬಾ ದುದಾವತ್ ಗ್ರಾಮದ ಖುಷ್ಬು ಲಂಡನ್ಗೆ ಹೋಗಿ ಗಂಡನ ಜೊತೆಗೆ ಹೊಸ ಜೀವನವನ್ನು ಆರಂಭಿಸಬೇಕಾಗಿತ್ತು. ಆದರೆ ವಿಧಿಯಾಟ ಬೇರೆನೇ ಆಗಿದೆ. ಮದುವೆ ಬಳಿಕ ಮೊದಲ ಬಾರಿಗೆ ತನ್ನ ಪತಿಯನ್ನ ಭೇಟಿಯಾಗೋಕೆ ಖುಷ್ಬು ರಾಜ್ ಪುರೋಹಿತ್ ಲಂಡನ್ಗೆ ಹೋಗ್ತಾ ಇದ್ರು. ಆದರೆ ಇವರು ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಅಪಘಾತದಲ್ಲಿ ಬಲಿಯಾಗಿದ್ದಾರೆ. ಬಲೋತ್ರಾ ಜಿಲ್ಲೆಯ ಅರ್ಬಾ ದುದಾವತ್ ಗ್ರಾಮದ ಮದನ್ ಸಿಂಗ್ ರಾಜ್ ಪುರೋಹಿತ್ ಅವರ ಪುತ್ರಿ ಖುಷ್ಬು ಜನವರಿ 18ಕ್ಕೆ ಲುನಿಯಾ ಖರ್ಬೈರಾ ಪುರೋಹಿತ್ ನಿವಾಸಿ ವಿಫುಲ್ ಸಿಂಗ್ ರಾಜ್ ಪುರೋಹಿತ್ ಅವರನ್ನ ವಿವಾಹ ಆಗಿದ್ರು. ವಿಫುಲ್ ಲಂಡನ್ನಲ್ಲಿ ವೈದ್ಯರಾಗಿದ್ದಾರೆ. ವೀಸಾ ಮತ್ತು ಇತರ ಅಗತ್ಯ ದಾಖಲೆಗಳನ್ನು ಪೂರ್ಣಗೊಳಿಸಿದ ನಂತರ ಖುಷ್ಬು ತನ್ನ ಪತಿಯನ್ನ ಮೊದಲ ಬಾರಿಗೆ ಭೇಟಿಯಾಗೋಕೆ ಲಂಡನ್ಗೆ ಹೋಗ್ತಾ ಇದ್ರು. ಈ ಘಟನೆ ಅನೇಕ ಕುಟುಂಬಗಳಿಗೆ ನೋವುಂಟು ಮಾಡಿದೆ. ಮದುವೆಯಾಗಿ ಮೊದಲ ಬಾರಿಗೆ ಗಂಡನನ್ನ ಭೇಟಿಯಾಗೋಕೆ ಹೊರಟಿದ್ದ ಖುಷ್ಬು ಅವರ ಕತೆ ಎಲ್ಲರ ಕಣ್ಣುಗಳನ್ನು ತೇವಗೊಳಿಸಿದೆ. ರಾಜಸ್ಥಾನದ ಅನೇಕ ಕುಟುಂಬಗಳು ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿದೆ. ಲಂಡನ್ನಲ್ಲಿ ಕೆಲಸ ಮಾಡೋ ಕನಸು ಹೊತ್ತಿದ್ದ ಯುವಕರ ಭವಿಷ್ಯ ಕಮರಿ ಹೋಗಿದೆ. ಇನ್ನು ಏರ್ ಇಂಡಿಯಾ ವಿಮಾನ ಹತ್ತೋದಕ್ಕೂ ಮೊದಲು ಬ್ರಿಟನ್ ಪ್ರಜೆಗಳಿಬ್ರು bye bye India, good bye India ಅಂತ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಈಗ ಈ ದುರಂತದಲ್ಲಿ ಈ ಇಬ್ಬರು ಬ್ರಿಟನ್ ಪ್ರಜೆಗಳು ಅಸುನೀಗಿದ್ದಾರೆ. ಈ ಇಬ್ಬರು ಯುವಕರು ತಮ್ಮ ಭಾರತ ಪ್ರವಾಸವನ್ನ ಸಂತೋಷದಿಂದ ಕೊನೆಗೊಳಿಸಿ ಹೊರಟಿದ್ರು. ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ತೆಗೆದ ಸೆಲ್ಫಿಯೊಂದರಲ್ಲಿ ಇವರು ಗುಡ್ ಬೈ ಇಂಡಿಯಾ ಅಂತ ಹೇಳುತ್ತಾ ಭಾರತದ ಸಂಸ್ಕೃತಿ, ಆತಿಥ್ಯ ಮತ್ತು ರೋಮಾಂಚಕ ಅನುಭವಗಳಿಗೆ ಕೃತಜ್ಞತೆ ಸೂಚಿಸಿದ್ರು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ಆದರೆ ದುರಂತದ ಸುದ್ದಿ ಜೊತೆಗೆ ಈ ಕ್ಷಣಗಳು ಶೋಕಾಚರಣೆಯ ಸಂಕೇತವಾಗಿ ಹೋಗ್ಬಿಟ್ಟಿದೆ. ಇನ್ನು ವಿಮಾನ ಅಪಘಾತದಲ್ಲಿ ಮಂಗಳೂರು ಮೂಲದ ಪೈಲಟ್ ಕ್ಲೇವ್ ಕುಂದರ್ ಸಾವನ್ನಪ್ಪಿದ್ದಾರೆ. ಪತನಗೊಂಡಂತಹ ಏರ್ ಇಂಡಿಯಾ ವಿಮಾನದ ಕೋ ಪೈಲಟ್ ಆಗಿದ್ದ ಕ್ಲೇವ್ ಕುಂದರ್ ಫಸ್ಟ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇನ್ನು ಕುಂದರ್ ಕೋ ಪೈಲಟ್ ಆಗಿದ್ದು 1100 ಗಂಟೆಗಳ ಹಾರಾಟದ ಅನುಭವವನ್ನು ಹೊಂದಿದ್ರು. ಮಂಗಳೂರು ಮೂಲದವರಾದ ಇವರ ಕುಟುಂಬ ಮುಂಬೈಯಲ್ಲಿ ವಾಸವಾಗಿದೆ. ಇನ್ನು ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಲೇನ್ ತರಬೇತಿ ಕ್ಯಾಪ್ಟನ್ ಆಗಿದ್ದು 8200 ಗಂಟೆಗಳಿಗಿಂತ ಹೆಚ್ಚು ಹಾರಾಟದ ಅನುಭವ ಹೊಂದಿದ್ದಾರೆ. ಶ್ರದ್ಧಾ ಧವನ್ ಮತ್ತು ಅಪರ್ಣಾ ಮಹಾದಿಕ್ ವಿಮಾನದಲ್ಲಿದ್ದ ಕ್ಯಾಬಿನ್ ಸಿಬ್ಬಂದಿ ಅಂತ ಗುರುತಿಸಲಾಗಿದೆ. ಇನ್ನು ಸೈನಿತಾ ಚಕ್ರವರ್ತಿ, ನ್ಯಾಂತೋಲ್ ಶರ್ಮಾ, ದೀಪಕ್ ಪಾಠಕ್, ಮೈಥಿಲಿ ಪಾಟೀಲ್, ಇರ್ಫಾನ್ ಶೇಖ್, ಲಮ್ನುತೇಮ್ ಲಿಂಕ್ಸನ್, ರೋಶ್ನಿ ಸಿಂಗಾರೆ ಮತ್ತು ಮನಿಷಾ ಥಾಪ ಇತರ ಸಿಬ್ಬಂದಿಗಳಾಗಿದ್ದರು. ಇನ್ನು ಈ ದುರಂತದಲ್ಲಿ ಮಣಿಪುರ ಮೂಲದ ಇಬ್ಬರು ಯುವ ಗಗನಸಖಿಯರು ನಗನ್ತೋಯ್ ಶರ್ಮಾ ಮತ್ತು ಸಿಂಗ್ಸನ್ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಸದ್ಯ ಈ ಘಟನೆಯಲ್ಲಿ ಮೃತಪಟ್ಟಿರುವಂತಹ ಗಗನಸಖಿಯೊಬ್ಬರ ಕೊನೆಯ ಕ್ಷಣದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ.
ಏರ್ ಇಂಡಿಯಾ ವಿಮಾನ AI171 ವಿಮಾನ ಹೊರಡುವ ಕೆಲವೇ ಕೆಲವು ಕ್ಷಣಗಳ ಮೊದಲು ಇವರು, ನಾನು ಲಂಡನ್ಗೆ ಹೋಗ್ತಾ ಇದ್ದೀನಿ, ಕೆಲವೇ ಕ್ಷಣಗಳಲ್ಲಿ ವಿಮಾನ ಹೊರಡುತ್ತೆ, ನಮಗೆ ಮಾತಾಡೋಕೆ ಸ್ವಲ್ಪ ಸಮಯ ಮಾತ್ರ ಬಾಕಿ ಉಳಿದಿದೆ ಅಂತ ಮಣಿಪುರದ ತೌಬಲ್ ಜಿಲ್ಲೆಯ ನಾಂಗ್ಥೋಯ್ ಶರ್ಮಾ ಅವರು ಕೊನೆಯ ಸಂದೇಶ ವೈರಲ್ ಆಗ್ತಾ ಇದೆ. ಸದ್ಯ ಈ ವಿಡಿಯೋ ಅವರ ಕುಟುಂಬದ ಸದಸ್ಯರು ಶೇರ್ ಮಾಡಿಕೊಂಡು ಮಮ್ಮಲ ಮರುಗ್ತಿದ್ದಾರೆ. ನಾಂಗ್ಥೋಯ್ ಸಾವನ್ನಪ್ಪಿದವರಲ್ಲಿ ಒಬ್ಬರಾಗಿದ್ದು, ಇವರು ಕ್ಯಾಬಿನ್ ಸಿಬ್ಬಂದಿಯಾಗಿ ಕರ್ತವ್ಯ ನಿರ್ವಹಿಸ್ತಿದ್ರು. ಆದರೆ ವಿಧಿ ಆಟ, ಇವರು ಲಂಡನ್ ತಲುಪುವ ಮುನ್ನವೇ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಈ ವಿಮಾನ ಮೇಘ್ನಿ ನಗರದ ಬಿಜೆ ಮೆಡಿಕಲ್ ಕಾಲೇಜು ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಾಗ ಅಲ್ಲಿ ವಾಸ ಇದ್ದಂಥ 50ರಿಂದ 60 ವೈದ್ಯಕೀಯ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಸುಮಾರು 24 ಮಂದಿ ಸಾವನ್ನಪ್ಪಿದ್ದಾರೆ. ಈ ವಿದ್ಯಾರ್ಥಿಗಳು ಭವಿಷ್ಯದ ವೈದ್ಯರಾಗಿ ದೇಶಕ್ಕೆ ಸೇವೆ ಸಲ್ಲಿಸೋ ಕನಸನ್ನ ಕಂಡಿದ್ರು. ಈ ಘಟನೆ ಅವರ ಕುಟುಂಬಗಳಿಗೆ ಮಾತ್ರ ಅಲ್ಲ, ಇಡೀ ವೈದ್ಯಕೀಯ ಸಮುದಾಯಕ್ಕೂ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಈ ದುರಂತ ಕೇವಲ ಒಂದು ವಿಮಾನದ ಅಪಘಾತ ಮಾತ್ರ ಅಲ್ಲ, ಇದು ಜೀವನದ ಕನಸುಗಳು, ಆಸೆಗಳು ಮತ್ತು ಸಂಬಂಧಗಳ ಸಂಕಲನ. ಪ್ರತಿಯೊಬ್ಬ ಪ್ರಯಾಣಿಕನ ಹಿಂದೆ ಒಂದು ಕಥೆ ಇತ್ತು. ಕೆಲವರು ತಮ್ಮ ಕುಟುಂಬವನ್ನು ಒಗ್ಗೂಡಿಸೋಕೆ, ಕೆಲವರು ಧಾರ್ಮಿಕ ಆಚರಣೆಗಾಗಿ, ಇನ್ನು ಕೆಲವರು ಹೊಸ ಜೀವನದ ಆರಂಭಕ್ಕಾಗಿ ಈ ವಿಮಾನವನ್ನು ಏರಿದ್ರು. ಆದರೆ ಒಂದೇ ಒಂದು ಕ್ಷಣದಲ್ಲಿ ಎಲ್ಲವೂ ಧೂಳಾಗಿ ಹೋಗಿದೆ. ಅಹಮದಾಬಾದ್ ವಿಮಾನ ಪತನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಮೃತಪಟ್ಟಿದ್ದಾರೆ. ಇವರ ಪತ್ನಿ ಅಂಜಲಿ ಮತ್ತು ಮಗಳನ್ನ ಭೇಟಿಯಾಗೋಕೆ ಇವರು ಲಂಡನ್ಗೆ ಹೋಗ್ತಾ ಇದ್ರು. 1987ರಲ್ಲಿ ಇವರು ಮೊದಲ ಬಾರಿಗೆ ಚುನಾವಣೆ ಎದುರಿಸಿ ವಿಜಯಶಾಲಿಯಾಗಿದ್ರು. 2006ರಿಂದ 12ರವರೆಗೆ ರಾಜ್ಯಸಭಾ ಸದಸ್ಯರಾಗಿದ್ದರು. 2016ಕ್ಕೆ ಗುಜರಾತ್ನ 16ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. 2021ಕ್ಕೆ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ರು. ಇವರು ಕೂಡ ತಮ್ಮ ಪ್ರಾಣವನ್ನ ವಿಮಾನ ದುರಂತದಲ್ಲಿ ಕಳ್ಕೊಂಡಿದ್ದಾರೆ. ಜೀವನ ಅನ್ನೋದು ಗಾಳಿಪಟದ ಸೂತ್ರದಂತೆ, ಯಾವಾಗ ಹರಿದು ದಿಕ್ಕಾಪಾಲಾಗತ್ತೋ ಅರಿತವರು ಇಲ್ವೇ ಇಲ್ಲ. ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸು ಬೂದಿಯಾಗಿದೆ. ಲಂಡನ್ಗೆ ತೆರಳ್ತಾ ಇದ್ದಂಥ ಎಲ್ಲರೂ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಇದೀಗ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನ ಕರಾಳ ಇತಿಹಾಸದ ಪುಟಕ್ಕೆ ಸೇರಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.